ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್, ಇವತ್ತು ಎಳೆ ದಂಟಿನ ಸೊಪ್ಪು ಸಿಕ್ಕಿತ್ತು ಫ್ರೆಶ್ಶಾಗಿ, ಮಸೊಪ್ಪು ಮಾಡೋಣ ಅಂತ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಟೊಮೊಟೊ, ದಂಟಿನ ಸೊಪ್ಪನ್ನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಒಂದು 10 ಇಲ್ಕು, ಹಾಗೆ ಹಸಿಮೆಣ್ಸಿನ್ಕಾಯಿ ಕೂಡ ತೊಗೊಂಡಿದ್ದೀನಿ ಒಂದು 5ರಿಂದ 6. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನೋಡಿ, ನಾನು ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಬೇಳೆನ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಆ ಬೇಳೆ ಜೊತೆಗೆ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೊಟೊ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಬಿಡೋಣ. ಎಲ್ಲ ಹಾಕ್ಕೊಂಡ ನಂತರ ನಾವು ದಂಟಿನ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳೋಣ. ದಂಟು ಸಮೇತ ಹಾಕಿದ್ದೀನಿ. ತುಂಬ ಎಳೆ ಸೊಪ್ಪು ಸಿಕ್ಕಿ ತುಂಬಾ ಫ್ರೆಶ್ ಆಗಿತ್ತು. ಹಾಗಾಗಿ ನಾನು ಹಾಗೆ ಎಲ್ಲ ನೀಟಾಗಿ ತೊಳೆದು ಕಟ್ ಮಾಡಿ ಹಾಕಿದ್ದೀನಿ. ಈಗ ಅದಕ್ಕೆ ನಾವು ಒಂದು ಸ್ಪೂನಷ್ಟು ಜೀರಿಗೆ ಹಾಕೋಣ. ಒಂದು ಕಾಲು ಚಮಚದಿಂದ ಅರ್ಧ ಚಮಚದಷ್ಟು ಅರ್ಶಿನದ ಪುಡಿ ಹಾಕೋಣ. ಹಾಗೆ ಧನಿಯಾ ಪುಡಿ ಕೂಡ ಹಾಕ್ಕೊಳ್ಳೋಣ ಒಂದು ಸ್ಪೂನು. ಒಂದು ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡು ಮತ್ತು ನಮಗೆ ಬೇಳೆ ಬೇಯಲಿಕ್ಕೆ ಎಣ್ಣೆ ಹಾಕ್ಕೊಂಡು ನೀರು ಹಾಕ್ಕೊಂಬಿಡಿ. ಅದು ಮುಳುಗೋವಷ್ಟು, ಸೊಪ್ಪು ಬೇಳೆ ಮುಳುಗೋವಷ್ಟು ನೀರು ಹಾಕ್ಕೊಂಡು ನಮಗೆ ಬೇಳೆ ಬೇಯಲಿಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಎಲ್ಲ ಸ್ವಲ್ಪ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿದ ನಂತರ ನಾವು ಕುಕ್ಕರ್ ಮುಚ್ಚಳ ಮುಚ್ಚಿ ನಾವು ಒಂದು 2ರಿಂದ 3 ವಿಷಿಲ್ ತೊಗೊಳ್ಳೋಣ. 2ರಿಂದ 3 ವಿಷಿಲ್ ತೊಗೊಂಡ ನಂತರ ನಾವು ನೋಡೋಣ ಬನ್ನಿ ಈಗ ಹೇಗಾಗಿದೆ ಅಂತ. ನೋಡಿ, ಆಗಿದೆ, ಒಂದು 2ರಿಂದ 3 ವಿಷಿಲ್ ಆಗಿದೆ. ನಮ್ಮ ಕುಕ್ಕರ್ ಕೂಡ ತಣ್ಣಗಾಗಿದೆ. ಬನ್ನಿ, ಈಗ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆಯಾ ನೋಡೋಣ. ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರ ಬೇಯಬೇಕು. ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ. ಒಂದು ಸ್ಮ್ಯಾಶರ್ ಸಹಾಯದಿಂದ ಚೆನ್ನಾಗೆಲ್ಲ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನಾನು ರುಬ್ಬಲ್ಲ, ಸ್ಮ್ಯಾಶ್ ಮಾಡಿ ಹೀಗೇ ಒಗ್ಗರಣೆ ಮಾಡ್ತೀನಿ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಎಳೇ ದಂಟಿನ ಸೊಪ್ಪು, ಬರೀ ದಂಟಿನ ಸೊಪ್ಪು ಒಂದೇ ಹಾಕಿರೋದು, ಇನ್ನೇನು ಹಾಕಿಲ್ಲ. ಸ್ಮ್ಯಾಶ್ ಮಾಡಾಯಿತು. ನಿಮಗೆ ಎಷ್ಟು ಹದ ಬೇಕೋ ಅಷ್ಟು ಅದಕ್ಕೆ ನೀರು ಹಾಕ್ಕೊಂಡು ಉಪ್ಪಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ, ಈಗ ನಾನು ಒಂದು ಅರ್ಧ ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಅರ್ಧ ಗ್ಲಾಸಿಗೆ ಸಾಕಾಗಿಲ್ಲ ಅಂತ ಒಂದು ಮುಕ್ಕಾಲು ಕಪ್ಪಷ್ಟು ನೀರು ಹಾಕಿದೆ. ಅದಕ್ಕೆ ನೀವು ಚಪಾತಿ, ಮುದ್ದೆ, ರೊಟ್ಟಿ ಎಲ್ಲ ತಿನ್ಕೋಬೋದು. ಸ್ವಲ್ಪ ಗಟ್ಟಿಗಿದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ಅದನ್ನು ಚೆನ್ನಾಗಿ ಕುದಿಯೋಕೆ ಬಿಡಿ. ಚೆನ್ನಾಗಿ ಕುದೀಲಿ ಸಾಂಬಾರು. ಸಾಂಬಾರು ಕುದ್ದ ನಂತರ ನಾವು ಆಮೇಲೆ ಲಾಸ್ಟಲ್ಲಿ ಒಗ್ಗರಣೆ ಕೊಡೋಣ. ಮುಚ್ಚಿಬಿಟ್ರೆ ಸಾಂಬಾರು ಚೆನ್ನಾಗಿ ಕುದ್ಕೊಳ್ಳುತ್ತೆ. ಈಗ ಬನ್ನಿ ನೋಡೋಣ ಸಾಂಬಾರು ಕುದೀತಾ ಇದೆಯಾ. ನೋಡಿ, ಇವಾಗ ಸಾಂಬಾರು ಕುದೀತಾ ಇದೆ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಯಾವಾಗಲೂ ಬೆರಕೆ ಸೊಪ್ಪು ಹಾಕಿ ಮಾಡೋದಿದ್ದೇ ಇರುತ್ತೆ. ಒಂದೇ ಒಂದು ಸಲ ಎಳೇ ದಂಟಿನ ಸೊಪ್ಪು ಸಿಕ್ಕಿದ್ರೆ ಮಾಡಿ ನೋಡಿ. ನೋಡಿ, ಚೆನ್ನಾಗಿ ಕುದ್ದಿದೆ. ಇವಾಗ ನಾವು ಸ್ಟವ್ವಿಂದ ಕುಕ್ಕರ್ನ ಇಳಿಸಿ ಒಂದು ಚಿಕ್ಕದು ಒಗ್ಗರಣೆ ಫ್ಯಾನ್ ಇಡೋಣ. ಒಗ್ಗರಣೆ ಫ್ಯಾನ್ ಇಟ್ಟು ಅದಕ್ಕೆ ಎಣ್ಣೆ ಹಾಕಿದ್ದೀನಿ ಕಾಯೋಕ್ಕೆ. ಎಣ್ಣೆ ಕಾದ ನಂತರ ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೋತಾ ಇದ್ದೀನಿ. ಜೀರಿಗೆ ನಾನು ಮೊದಲೇ ಬೇಯೋಕ್ಕೂ ಹಾಕಿದ್ದೆ, ಈಗ ಒಂದು ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಒಣಮೆಣ್ಸಿನ್ಕಾಯಿ ಒಂದೆರಡು, ಕರ್ಬೇವಿನ ಸೊಪ್ಪು ಸ್ವಲ್ಪ. ನೀವು ಹಿಂಗೂ ಬೇಕಾದ್ರೆ ಹಾಕ್ಕೊಳ್ಳಿ, ನಾನು ಬೆಳ್ಳುಳ್ಳಿ ಹಾಕಿರೋದ್ರಿಂದ ಹಿಂಗೂ ಸ್ಕಿಪ್ ಮಾಡಿದ್ದೀನಿ. ನೀವು ಬೇಕಂದರೆ ಒಗ್ಗರಣೆಗೆ ಹಾಕ್ಕೋಬೋದು. ನೋಡಿ, ಈಗ ಒಗ್ಗರಣೆ ಆಯಿತು. ಇದಕ್ಕೆ ಸ್ವಲ್ಪ ಸಾಂಬಾರನ್ನ ಹಾಕ್ತೀನಿ ನಾನು. ಇದೇ ಒಗ್ಗರಣೆ ಪಾತ್ರೆಗೆ ಸ್ವಲ್ಪ ಒಂದು ಸೌಟು ಸಾಂಬಾರು ಹಾಕಿ ನಾನು ಕುಕ್ಕರ್ಗೆ ಸೇರಿಸ್ಕೋತೀನಿ ಅದನ್ನು. ನೋಡಿ, ಇವಾಗ ಹಾಕ್ತಾಯಿದ್ದೀನಿ. ಶಿರ್ರ್ ಅಂತ ಸೌಂಡ್ ಬರುತ್ತೆ ಫ್ರೆಂಡ್, ಅದೊಂಥರ ಚೆನ್ನಾಗಿರುತ್ತೆ ಆ ಸೌಂಡು. ನೋಡಿ, ಆಯ್ತು. ಇವಾಗ ಇದಕ್ಕೆ ಬಗ್ಸಿ ಮಿಕ್ಸ್ ಮಾಡಿ ಇಟ್ಕೊಂಬಿಡೋಣ. ನೋಡಿ, ಇವಾಗ ನಾನು ಒಂದು ಪಾತ್ರೆಗೆ ಸರ್ವ್ ಮಾಡ್ಕೊತೀನಿ. ಸಾಂಬಾರು ಎಷ್ಟು ಗಟ್ಟಿ ಇದೆ ಅಂತ. ಮುದ್ದೆಗೂ ಚೆನ್ನಾಗಿರುತ್ತೆ. ನೀವು ರೊಟ್ಟಿ, ಚಪಾತಿ, ದೋಸೆ, ಪೂರಿ ಏನಕ್ಕೆ ಬೇಕಾದ್ರೂ ತಿನ್ಕೋಬೋದು. ಇದೊಂದು ಸಾಂಬಾರು ಮಾಡಿಟ್ಕೊಂಡ್ರೆ ಯಾವುದಕ್ಕೆ ಬೇಕಾದ್ರೂ ನೀವು ಯೂಸ್ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಸರ್ವ್ ಮಾಡಿದೆ. ಇದನ್ನೆಲ್ಲ ಸೈಡ್ಗೆ ಇಟ್ಬಿಟ್ಟು ನಾವು ಈಗ ಮುದ್ದೆಗೆ ಇಟ್ಕೊಳ್ಳೋಣ ಬನ್ನಿ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಸಾಂಬಾರು ಅಂದರೆ ತುಂಬಾ ರುಚಿಯಾಗಿತ್ತು ಸಾಂಬಾರು. ಒಂದ್ಸರಿ ಝೂಮಲ್ಲಿ ನೋಡ್ಕೊಂಬಂದ್ಬಿಡಿ ನನ್ನ ಸಾಂಬಾರು ರೆಸಿಪಿ ಹೇಗಿದೆ ಅಂತ. ಬನ್ನಿ, ಇವಾಗ ನಾನು ಮುದ್ದೆಗೆ ಇಟ್ಕೊಂಡಿದ್ದೀನಿ. ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಹಾಗೆ ನಾನು ಮುದ್ದೆ ತಿರುವಕ್ಕೆ ಸ್ಪೂನ್ ಇಟ್ಕೊಂಡಿದ್ದೀನಿ. ಈಗ ನಾನು ಅದಕ್ಕೆ ಸ್ವಲ್ಪ ನೀರಿಗೆ ಉಪ್ಪಾಕ್ತಾಯಿದ್ದೀನಿ. ಉಪ್ಪು ಹಾಕಿದ ನಂತರ ಕುದಿಯೋಕ್ಕೆ ಬಿಟ್ಬಿಡ್ತೀನಿ. ಚೆನ್ನಾಗಿ ನೀರು ಕುದೀಲಿ. ಈ ಮಧ್ಯದಲ್ಲಿ ನಾನು ಒಂದು ಗ್ಲಾಸ್ಗೆ ಒಂದು 2 ಸ್ಪೂನ್ ನೀರು ಹಾಕ್ಕೊಂಡು ಒಂದೇ ಒಂದು ಸ್ಪೂನಷ್ಟು ರಾಗಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಮುದ್ದೆ ಬರ್ದಿಲ್ದವ್ರು ಕೂಡ ಈ ರೀತಿ ಮಾಡಿದ್ರೆ ಗಂಟಾಗಲ್ಲ, ಮುದ್ದೆ ಮಾಡ್ಕೋಬೋದು. ಬರಲ್ಲ ಅನ್ನೋರು ಕೂಡ ಈ ರೀತಿ ಈಸಿಯಾಗಿ ಮುದ್ದೆನ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡಿದೆ. ನೀರು ಚೆನ್ನಾಗಿ ಕುದೀಲಿ. ಇದು ನೋಡಿ ಕುದೀತಾ ಇದೆ. ಇವಾಗ ಸ್ಟವ್ನ ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡಿರೋ ರಾಗಿ ಹಿಟ್ಟು ಮತ್ತು ನೀರನ್ನ ಇದಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದಿ ಹತ್ತಬೇಕಿದು ಗಂಜಿ. ಚೆನ್ನಾಗಿ ಕುದಿ ಬಂದರೆ ನಾವು ಮತ್ತು ರಾಗಿ ಹಿಟ್ಟು ಇದು ತಿರುಗಿಸೋಕೆ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ ನಮ್ಮ ರಾಗಿ ಹಿಟ್ಟಿನ ಗಂಜಿ ಥರ ಆಗಿದೆ ಇವಾಗದು. ಅದಕ್ಕೆ ನಾನು ಒಂದು ಬಟ್ಲಷ್ಟು ರಾಗಿ ಹಿಟ್ಟು ಹಾಕ್ತೀನಿ. ಒಂದು ಬಟ್ಲಷ್ಟು ರಾಗಿ ಹಿಟ್ಟು ಹಾಕಿ ಈಗ ಚೆನ್ನಾಗಿ ಸ್ವಲ್ಪ ಕುದಿ ಹತ್ತಲಿ. ನೋಡಿ, ಕುದಿ ಹತ್ತಾ ಇದೆ. ಕುದಿ ಹತ್ತಿದ ನಂತರ ಒಂದು ಅರ್ಧ ಸ್ಪೂನು ತುಪ್ಪ ಹಾಕ್ಕೊಳ್ಳಿ. ಸಾಫ್ಟಾಗಿ ಬೆಣ್ಣೆ ಥರ ಬರುತ್ತೆ ಮುದ್ದೆ, ತುಂಬ ಚೆನ್ನಾಗಿರುತ್ತೆ ಊಟ ಮಾಡೋಕ್ಕೆ ಸೊಪ್ಪು ಸಾರು ಜೊತೆ. ಅಷ್ಟು ಸಾಫ್ಟಾಗಿತ್ತು ಮುದ್ದೆ. ಇವಾಗ ನಾವು ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಹಾಗೆ ಬೇಯ್ತಾ ಇರುತ್ತೆ, ನೀವು ಚೆನ್ನಾಗಿ ಮಿಕ್ಸ್ ಮಾಡಿ. ತುಂಬ ಸೂಪರಾಗಿತ್ತು ಮುದ್ದೆಗೂ ಸೊಪ್ಪು ಸಾರಿಗೂ ಕಾಂಬಿನೇಷನ್ನು.
ನೋಡಿ, ಇವಾಗ ಚೆನ್ನಾಗಿ ಬೇಯಲಿ, ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಓಕೆ ಫ್ರೆಂಡ್, ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ ನನ್ನ ವಿಡಿಯೋನ ಶೇರ್ ಮಾಡಿ. ಮುದ್ದೆ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಚೆನ್ನಾಗಿ ಅಂದರೆ ಚೆನ್ನಾಗಿ ಹಾಗೆ ಬೆಂದುಬಿಡುತ್ತೆ ತಿರುಗಿಸ್ತಾ ತಿರುಗಿಸ್ತಾ. ನೋಡಿ, ಚೆನ್ನಾಗಿ ಬೆಂದಿದೆ ಮುದ್ದೆ. ಈಗ ನೋಡಿದ್ರಲ್ಲ, ಏನು 5 ನಿಮಿಷದಲ್ಲಿ ಆಗೋಗ್ಬಿಡುತ್ತೆ ಮುದ್ದೆ. ನೀರು ಚೆನ್ನಾಗಿ ಕಾಯಿದೆ, ಲೇಟ್ ಅಷ್ಟೇ. ನೀರು ಕಾಯ್ದು ಬಿಟ್ಟರೆ ರಾಗಿ ಹಿಟ್ಟಾಕ್ತಾ ಇರೋದೆ, ಮುದ್ದೆ ತಿರುಗ್ತಾ ಇರೋದೆ, ಬಡಿಸ್ತಾ ಇರೋದೆ. ಇವಾಗ ನಾನು ಸ್ಲ್ಯಾಬ್ ಮೇಲೆ ಮುದ್ದೆ ಕಟ್ತೀನಿ. ಚೆನ್ನಾಗಿ ಒರೆಸ್ಕೊಂಡು ಅದನ್ನು ನೀಟಾಗಿ ಮತ್ತೆ ನೀರು ಹಾಕಿ ಚೆನ್ನಾಗಿ ತೊಳೆದು ಆಮೇಲೆ ನಾನು ಮುದ್ದೆ ಕಟ್ತೀನಿ. ನೋಡಿ, ಇವಾಗ ಮಾಡಿರೋ ಮುದ್ದೆ ಎಲ್ಲ ಸ್ಲ್ಯಾಬ್ ಮೇಲೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಸ್ವಲ್ಪ ಕೈನಲ್ಲಿ ನಾದಿ ನಾದಿ ಸಾಫ್ಟ್ ಮಾಡ್ಕೊಂಡು ಮುದ್ದೆ ಕಟ್ತೀನಿ. ನೋಡಿ, ಇವಾಗ ನಾನು ಹೇಳಿದ ರೀತಿ ನೀವು ಮುದ್ದೆ ಮಾಡೋದು ತುಂಬ ಚೆನ್ನಾಗಿ ಒಂದು ಸ್ವಲ್ಪನೂ ಗಂಟಿಲ್ದಾಗೆ ಮುದ್ದೆ ಬರುತ್ತೆ. ಅಷ್ಟೇ ಸಾಫ್ಟಾಗಿ ಕೂಡ ಇರುತ್ತೆ, ತುಂಬ ನೈಸಾಗಿರುತ್ತೆ ಬೆಣ್ಣೆ ಥರ. ಒಂದು ಸಲ ಟ್ರೈ ಮಾಡಿ ಈ ರೀತಿ ಮುದ್ದೆ ಮಾಡೋದನ್ನ. ನೋಡಿ, ಇವಾಗ ಮುದ್ದೆ ಆಯಿತು. ನಾನು ಈಗ ಸರ್ವ್ ಮಾಡ್ತೀನಿ ಮುದ್ದೆನ. ಆಗೋಯ್ತು ಮುದ್ದೆ. ಬನ್ನಿ ಊಟ ಮಾಡೋಣ ಎಲ್ಲರೂ. ಸೊಪ್ಪು ಸಾರು ಮುದ್ದೆ. ಮುದ್ದೆ ಕಟ್ಟಿದ ನಂತರ ನಾನು ಈಗ ಸಾಂಬಾರು ಹಾಕಿ, ತುಪ್ಪ ಹಾಕಿ, ಏನಾದರೂ ನೆಂಚ್ಕೊಳ್ಳೋಕ್ಕಿದ್ರೆ ಬೇಕಂದರೆ ಇಟ್ಕೊಳ್ಳಿ. ನನಗೇನೂ ಇರಲಿಲ್ಲ ನೆಂಚ್ಕೊಳ್ಳೋಕ್ಕೆ, ಇಷ್ಟೇ ನಾನು ಇವತ್ತು ಮಾಡಿದ್ದು. ಸೂಪರಾಗಿತ್ತು ಸೊಪ್ಪು ಸಾರು ಮುದ್ದೆ. ಓಕೆ ಫ್ರೆಂಡ್, ಯಾರೆಲ್ಲ ನನ್ನ ಚಾನಲ್ನ ನೋಡಿದ್ರು ಅವ್ರಿಗೆಲ್ಲ ಹೃದಯದ ಧನ್ಯವಾದಗಳು. ಓಕೆ, ಬಾಯ್ ಬಾಯ್. ಮುಂದಿನ ವಿಡಿಯೋದ.